ಹಾಂ, ನಿಮ್ಮ ಮಗಳ ಎತ್ಕೊಂಡಿದ್ದಲ್ಲ, ನೋಡಿಲ್ವಾ?
ಅವರು ಡಾಕ್ಟ್ರು, ನಮ್ಮ ಡಾಕ್ಟ್ರು.
ಹಾಂ, ಎಷ್ಟು ಚೆನ್ನಾಗಿ ನೋಡ್ತಾ ಇದ್ದ.
ಫೀಡ್ ಮಾಡಿಸಿದ್ರು ಸಿಸ್ಟರ್ ತಿನ್ಕೊಂಡು ಹೋಗಿ ನೋಡಿ, ಕಣ್ಬಿಟ್ಟು
ಹಾಂ, ನೋಡ್ತಾ ಇದ್ದಾನೆ.
ನೋಡಿಪ್ಪ.
ಹುಷಾರು
ಪ್ರಜಾ ಸರ್ಕಾರ ಮುಂದಕ್ಕೆ ನಿಲ್ಲಿಸಿ, ಪ್ರಜಾ ಸರ್ಕಾರ ಮುಂದಕ್ಕೆ ನಿಲ್ಲಿಸಿ.
ಮುಂದೆ ಏನಾರು ಆಗ್ತಾರೆ.
ಹಾಂ, ಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟ್ ಏನಾದರೂ ಆಗ್ತಾರೆ. ಅಂಥವ್ರು ಏನಾದರೂ ಆಗೋದು ಅಲ್ವಾ?
ಏನಾರ ಆಗಲಿ, ಈ ರೀತಿ ಆಗಬಾರ್ದು.
ಗೋಣಿ ಚೀಲದಲ್ಲಿ ಗೋಣಿ ಚೀಲದಲ್ಲಿ ಕಟ್ಬಿಡು.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಏನಿವತ್ತು ನಮ್ಮ ಮಾಲೂರು ತಾಲೂಕಲ್ಲಿ ಒಂದು ಚಿಕ್ಕ ಮಗು ಇವತ್ತು ಡಿಲಿವರಿ ಆಗಿದೆ. ಆ ಡಿಲಿವರಿ ಆಗಿರೋ ಮಗುನ ಎತ್ಕೊಂಡು ಹೋಗಿ ಬಿಸಾಕಿದ್ದಾರೆ. ಗಂಡು ಮಗು ಎಷ್ಟು ಚೆಂದಾಗಿದೆ ಅಂದರೆ ಮಗು ತುಂಬ ಚ ಚೆನ್ನಾಗಿದೆ, ಆರೋಗ್ಯವೂ ಚೆನ್ನಾಗಿದೆ, ಮಗುನೂ ತುಂಬ ಚೆನ್ನಾಗಿದೆ. ಎರಡೂವರೆ ಕೆ ಜಿ, ಎರಡು ಮುಕ್ಕಾಲು ಕೆ ಜಿ ಮಗು. ಆ ಮಗುನ ಎತ್ಕೊಂಡೋಗಿ ಬಿಸಾಕೋದಕ್ಕೆ ಆ ತಾಯಿಗೆ ಹೆಂಗೆ ಮನ್ಸು ಬಂತ ಗೊತ್ತಿಲ್ಲ, ಬೇಸರ ಬೇಜಾರಾಗುತ್ತೆ. ಈ ಇಂಥ ಪ್ರಕರಣಗಳು ಹೆಚ್ಚಾಗ್ತಾಯಿದೆ. ಇಂಥ ಒಂದು ಪ್ರಕರಣಗಳು ಹೆಚ್ಚಾಗ್ತಾ ಇರೋದ್ರಿಂದ ಸರ್ಕಾರ ಇದಕ್ಕೇನಾದರೂ ಕ್ರಮ ತೊಗೊಬೇಕು. ಯಾಕಂದರೆ ಇಂಥ ಪ್ರಕರಣಗಳು ಜಾಸ್ತಿ ಜಾಸ್ತಿ ಆಗ್ತಾಯಿದೆ. ಪಾಪ ಈಗ ಆ ಮಗುಗೆ ದಿಕ್ಕಿಲ್ಲ ಯಾರೂ. ಅದನ್ನು ಇವಾಗ ಒಪ್ಪಿಸ್ತಾ ಇದ್ದಾರೆ. ಯಾರು ದತ್ತಕ್ಕೆ ತೊಗೊಳ್ಳೋದಕ್ಕೂ ಕೂಡ ಯಾರೋ ಬಂದಿದ್ದಾರೆ. ಆದರೂ ಅದು ಸೀರಿಯಲ್ಟಿ ಪ್ರಕಾರನೇ ಕೊಡಬೇಕು ಅಂತೇಳ್ಬಿಟ್ಟು ಸರ್ಕಾರದ ಒಂದು ಇದಿದೆ, ಆಸ್ಪತ್ರೆ ರೂಲ್ಸು, ಅದ್ರ ಪ್ರಕಾರ ಕೊಡೋದಕ್ಕೆ ಈ ಥರ ಆಗ್ತದೆ. ರಾಜ್ಯದಲ್ಲಿ ನಾವು ಕೂಡ ಜನಗಳು ಕೂಡ ಸ್ವಲ್ಪ ಅರಿವು ಮೂಡಿಸೋಂಥದ್ದು ಆಗಬೇಕು. ಇಂಥ ಪ್ರಕರಣಗಳು ಚಿಕ್ಕ ವಯಸ್ಸಲ್ಲಿ ಮಕ್ಕಳಾಗ್ಬಿಡುತ್ತೆ, ಹದಿನಾರು ವರ್ಷಕ್ಕೆ, ಹದಿನೇಳು ವರ್ಷಕ್ಕೆ, ಹದಿನೈದು ವರ್ಷಕ್ಕೆ ಈ ಥರ ಎಲ್ಲ ಆಗುತ್ತೆ. ಮನೆಗಳಲ್ಲಿ ಗೊತ್ತಿಲ್ಲದಿರ ಈ ಥರ ಮಾಡ್ಕೊಂಬಿಡ್ತಾರೆ. ಅಥವಾ ಅವ್ರಿಗೇನು ತೊಂದರೆ ಇದ್ದು ಬಿಸಾಕ್ಬಿಟ್ಟು ಹೋದ್ರೋ ಗೊತ್ತಿಲ್ಲ ಮಗುಗೆ, ಮಗುನ. ಇಂಥ ಪ್ರಕರಣಗಳು ಹೆಚ್ಚಾಗ್ತಾರೋದ್ರಿಂದ ರಾ ಜನಗಳು ಕೂಡ ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸೋಂಥದ್ದು ಆಗಬೇಕಂತ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ ನಾನು. ಅಲ್ಲ, ಆ ತಾಯಿ ನಿಜವಾಗ್ಲೂ ಏನಾದರೂ ಸುದ್ದಿ ಅದಿದು ನೋಡ್ತಾ ಇದ್ದರೆ ಆ ಮಗುಗೆ ಬಂದು ಕರ್ಕೊಂಡೋಗ್ಲಿ ಅಂತ ಹೇಳಕ್ಕೆ ಬಯಸ್ತೀನಿ. ಯಾಕಂದರೆ ಮಗುಗೆ ತಾಯಿ ಹಾಲೇ ಮುಖ್ಯ. ಯಾರೋ ಹಾಲು ಕೊಡೋದ್ರಿಂದ ಆ ಮಗುಗೆ ನೆಮ್ಮದಿ ಸಿಗಲ್ಲ. ಹಾಗಾಗಿ ತಾಯಿಗೆ ಎಷ್ಟು ತಾಯಿ ಹಾಲು ಕುಡಿದ್ರೇ ಆ ಮಗುಗೆ ಪೌಷ್ಟಿಕ ಆಗಿರ್ಬೋದು, ಆ ಮಗು ಚೆಂದಾಗಿ ಆಗೋದಾಗಿರ್ಬೋದು, ಅದಕ್ಕೆ ಈ ನಮ್ಮ ಭೂಮಿಗೆ ಬಂದಮೇಲೆ ಆ ಮಗುಗೆ ಒಂದು ಶಕ್ತಿ ಬರುತ್ತೆ. ಹಾಗಾಗಿ ಆದಷ್ಟು ಆ ಥರ ಏನಾದರೂ ಯಾರು ನೋಡ್ತಾ ಇದ್ದೀರೋ ಅಕ್ಕಪಕ್ಕದಲ್ಲಿ ತಮ್ಗೆ ಯಾರನ್ನ ಗೊತ್ತಿರೋರಾಗಿರ್ಬೋದು ಅಥವಾ ತಾಯಿ ಆ ಮಗುನ ತಾಯಿ ಆಗಿರ್ಬೋದು, ದಯವಿಟ್ಟು ಬಂದು ಆ ಮಗುನ ಕರ್ಕೊಂಡೋಗಿ. ನಿಮ್ಗೇನಾದರೂ ಕಷ್ಟ ಏನಾದರೂ ಇದ್ದರೆ ನಾವು ನಿಮ್ಮ ಜೊತೆ ಕೈ ಜೋಡಿಸಿ ನಿಮಗೆ ಸಹಕಾರ ಕೊಡೋಂಥ ಕೆಲಸ ನಾವು ಮಾಡ್ತೀವಿ ಅಂತ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ.